ಏನು? ಹ್ಞೂ. ಹ್ಞೂ.
ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇದು ಫೆಬ್ರವರಿ ನಾಲ್ಕನೇ ತಾರೀಕಿನ ವಿಡಿಯೋ ಆಗಿರುತ್ತೆ. ನೀವು ತುಂಬ ಜನ ಕೇಳ್ತಿದ್ದೀರಾ ಇತ್ತೀಚಿನ ವಿಡಿಯೋಗಳನ್ನ ಹಾಕಿ ಅಂತ. ಬಟ್ ಒಂದಷ್ಟು ಹಳೆಯದು ಇದೆಯಲ್ಲ, ಅದು ಒಂದಷ್ಟು ಕ್ಲಿಯರ್ ಮಾಡಿದ್ರೇ ನಾನು ಇವಾಗಿನ ವೀಡಿಯೋಸು ಹಾಕೋದಕ್ಕಾಗತ್ತೆ. ಬಟ್ ಅದನ್ನು ಹಾಕಬೇಕಾದ್ರೆ ನನಗೆ ಟೈಮ್ ಸಾಕಾಗ್ತಿಲ್ಲ. ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಆಗ್ತಾನೆ ಇರೋದಿಲ್ಲ. ಮಗು ಮತ್ತು ಇನ್ನೊಂದು ಮಗಳಿದ್ದಾಳಲ್ಲ ಅವಳು, ಆ್ಯಂಡ್ ಮನೆ, ಇದೇ ಆಗಿಬಿಟ್ಟಿದೆ ಒಂಥರ, ಏನೋ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಆಗ್ತಿಲ್ಲ. ಹಾಗಾಗಿ ಇವತ್ತು ಒಂದು ಸಿಂಪಲ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಅದೆಲ್ಲ ಎಡಿಟ್ ಮಾಡಿ ಮುಗಿಸ್ತೀನಿ. ಯಾಕಂದರೆ ನಾವು ಟೆಂಪಲ್ಗೆಲ್ಲ ಹೋಗಿದ್ವಿ, ಅದೊಂದು ವೀಡಿಯೋಸ್ ಎಲ್ಲ ಇದೆ. ಜೊತೆಗೆ ತರ್ಡ್ ಮಂತ್ದು ಸೆಲೆಬ್ರೇಷನ್ ಮಾಡಿದ್ವಿ, ಅದೆಲ್ಲ ಸುಮಾರು ಇದೆ. ಈ ಥರ ಮೆಮೊರಬಲ್ ಆಗಿ ಇರುವಂಥದ್ದು ಕೆಲವೊಂದಿದೆ. ಹಾಗಾಗಿ ಅದನ್ನ ಶೇರ್ ಮಾಡಲೇಬೇಕು. ಆನಂತರ ನಾನು ಇವತ್ತಿನ ವೀಡಿಯೋನ, ಅಂದರೆ ಇವಾಗಿನ ರನ್ನಿಂಗ್ ಏನಿದೆ ಅದನ್ನು ಶೇರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ. ಏನು
ಸೊ ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಆದಷ್ಟು ಅದೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಕಂದ ಕಂದ, ಬಿಸಿಲು ನಿದ್ದೆ ಮಾಡಕ್ಕೆ ಬಂದಿದ್ಯಾ ನೀನು? ಹಾಂ, ನಿದ್ದೆ ಮಾಡಕ್ಕೆ ಬಂದಿದ್ಯೇನೋ ಕಂದ? ಹ್ಞೂ ಹ್ಞೂ ಬಿಸಿಲು ಕಾಯ್ತೇನೆ, ಬಿಸಿಲು ಕಾಯ್ತೇನೆ ನೀನು, ಬಿಸಿಲು ಕಾಯ್ತೇನೆ ನೀನು. ಚಳಿ ಏನೇ ಇಲ್ಲ, ನಾವೇ ಈಚೆ ಕೂತಿದ್ದೀವಿ ಇಬ್ಬರೂ, ಅವ್ರಿಗೆ ಚಳಿ ಅಂತ.
ಇಲ್ಲಿ ಯಶು ವೀಡಿಯೋ ಕಾಲ್ ಮಾಡಿದರು, ಅವಾಗ ಚಳಿ ಅಂತ ಹೇಳ್ತಾಯಿದ್ರು. ನಾನು ಹೇಳ್ತಿದ್ದೆ, ನಾವು ಹೊರಗಡೆನೇ ಕೂತಿದ್ದೀವಿ, ನಮಗೆ ಚಳಿ ಆಗ್ತಿಲ್ಲ, ನಿಮಗೇನು ಒಳಗಡೆ ಇರೋರಿಗೆ ಅಂತ ಅಂತ ಇದ್ದೆ. ಸೊ ಅದನ್ನೇ ಕಾನ್ವರ್ಸೇಷನ್ ನಡೀತಾ ಇತ್ತು. ಹಾಗೆಯೇ ಇಷ್ಟು ದಿನ ಅಡುಗೆ ಮನೆಯಲ್ಲೇ ನಾನು ಬಿಸಿಲು ಕಾಯಿಸ್ತಾ ಇದ್ದೆ. ಬಟ್ ಈಗ ಸೂರ್ಯಂದು ಪಥ ಚೇಂಜ್ ಆದಮೇಲೆ ಸ್ವಲ್ಪ ಲೇಟ್ ಆಗ್ತಿದೆ ಬಿಸಿಲು, ಅಡುಗೆ ಮನೆಯಲ್ಲಿ ಬೇಗ ಬರ್ತಾ ಇಲ್ಲ. ಆ್ಯಂಡ್ ಒಂದು ಮನೆ ಬೇರೆ ಕಟ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಅದು ತುಂಬ ಮರೆ ಆಗಿಬಿಡ್ತಾ ಇದೆ, ಎಳೆ ಬಿಸಿಲು ಬರ್ತಾ ಇಲ್ಲ. ಅಂದರೆ ಒಂದು ಎಂಟು ಗಂಟೆ ಮೇಲೆ ಬರುತ್ತೆ, ಬಟ್ ಅದು ತುಂಬಾ ಜಾಸ್ತಿ ಆಗಿಬಿಡುತ್ತೆ ಬಿಸಿಲು. ನಾನು ಒಂದು ಏಳು ಗಂಟೆಯಿಂದ ಏಳುವರೆ ಎಂಟು ಗಂಟೆ ಒಳಗಡೆ ಇರುವ ಬಿಸಿಲನ್ನ ಬಿಸಿಲು ಕಾಯಿಸ್ತೀನಿ. ಅದರ್ವೈಸ್ ಇನ್ನೂ ಜಾಸ್ತಿ ಆದರೆ ಜಾಸ್ತಿ ಹೊತ್ತು ನಾನು ಬಿಸಿಲು ಕಾಯಿಸೋದಕ್ಕಾಗಲ್ಲ, ತುಂಬ ಅದು ಒಂಥರ ಜಾಸ್ತಿ ಇರುತ್ತೆ ಕಿರಣಗಳೆಲ್ಲ ಫೋರ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಹೊರಗಡೆ ಬರೋಣ ಅಂತ ಕರ್ಕೊಂಬಂದೆ. ಒಂದು ನಾಲ್ಕು ದಿನ ಈ ಥರ ಕರ್ಕೊಂಬಂದ್ಬಿಟ್ಟೆ ಫ್ರೆಂಡ್ಸ್. ಅಷ್ಟರಲ್ಲಿ ಅವನಿಗೆ ಶೀತ ಆಗ್ಬಿಡ್ತು.
ಹೌದಾ?
ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ನಾನು ಕರ್ಕೊಯ್ತೀನಿ
ಎಲ್ಲಿಗೆ?
ದಾದಿ ಚಿಕ್ಕಿ ಸ್ಕೂಲ್ ಕರ್ಕೊಯ್ತೀನಿ.
ಆಮೇಲೆ
ನಾನು ಹೋಯ್ತೀನಿ, ಅಪ್ಪನ ಕರ್ಕೊಯ್ತೀನಿ.
ಆಮೇಲೆ ಹ್ಞೂ ಹ್ಞೂ
ಲಿರಿಷಾ ಹಾಗೆಯೇ ಯಶು ಇಬ್ಬರು ಬಂದಿದ್ದರು. ಎಗ್ ರೈಸ್ ಮಾಡೋಕ್ಕೆ ಹೇಳಿದ್ಲು ಲಿರಿಷಾ. ಅವಳಿಗೆ ಎಗ್ ರೈಸ್ ಅಂದರೆ ಇಷ್ಟ ಆಗುತ್ತೆ, ಹಾಗಾಗಿ ಅವಾಗವಾಗ ಮಾಡಿಕೊಡ್ತೀನಿ. ಇವತ್ತು ನಾನೇ ಮಾಡ್ತಾಯಿದ್ದೆ. ಅವಳು ಹೇಳ್ತಿದ್ಲು ತಮ್ಮನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ ನಾನು ಅಂತ ಹೇಳ್ತಾ ಇದ್ಲು, ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ ಅದನ್ನೇ ಮಾತಾಡ್ತಾ ಇದ್ವಿ. ಇಲ್ಲಿ ಎಗ್ ರೈಸ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಒಂದು ತ್ರೀ ಫೋರ್ ಟೈಪ್ಸಲ್ಲಿ ಎಗ್ ರೈಸ್ನ ಮಾಡ್ತೀನಿ. ಇವತ್ತು ಒಂಥರ ಈ ಥರದಲ್ಲಿ ಮಾಡ್ತಾಯಿದ್ದೆ. ಫಸ್ಟು ಮೊಟ್ಟೆನೆಲ್ಲ ಹುರ್ಕೊಂಡು ಆಮೇಲೆ ರೈಸ್ ಹಾಕಿ ಈ ಥರ ಮಾಡ್ತಾಯಿದ್ದೆ. ಸೊ ಸಿಂಪಲ್ಲಾಗಿ ಬೇಗನೆ ಕ್ವಿಕ್ಕಾಗಿ ಆಗುತ್ತೆ. ಬ್ರೇಕ್ಫಾಸ್ಟ್ಗೆ ಅಷ್ಟೊಂದೇನು ಓಕೆ ಅನಿಸಲ್ಲ, ಬಟ್ ಇನ್ನೇನು ಮಾಡೋದು ಅಂತ ಅದನ್ನೇ ಮಾಡಿದ್ವಿ, ಡಿಫ್ರೆಂಟಾಗಿರಲಿ ಅಂತ. ಹಾಗೆ ಕಮೆಂಟಲ್ಲಿ ಕೇಳಿದ್ರಿ ಪಾಪುಗೆ ಕುತ್ತಿಗೆ ಎಷ್ಟು ತಿಂಗಳಿಗೆ ನಿಲ್ತು, ಜೊತೆಗೆ ಯಾವಾಗ ರೊಟೇಟ್ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ ಅಂತ. ಸೊ ನಮ್ಮ ಪಾಪು ಬಂದು ಒಂದು ಮಂತ್ ಅಥವಾ ಒನ್ ಆ್ಯಂಡ್ ಹಾಫ್ ಮಂತ್ ಅಷ್ಟರಲ್ಲಿ ಆಲ್ಮೋಸ್ಟ್ ಕತ್ತು ನಿಂತಿತ್ತು. ನನ್ನ ಜೊತೆ ಎತ್ಕೊಂಡು ಓಡಾಡಬೇಕಾದ್ರೆ ಸುಮ್ಮನೆ ಮಲಗಿರ್ತಿದ್ದ. ಸ್ಟಾರ್ಟಿಂಗಲ್ಲೆಲ್ಲ ಭುಜದ ಮೇಲೆ ಮಲ್ಕೊಂಡು ನೋಡ್ತಿದ್ದ. ಬಟ್ ಹೋಗ್ತಾ ಹೋಗ್ತಾ ಸ್ವಲ್ಪ ಕತ್ತೆತ್ತಿ ನೋಡೋದು ಅದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಬಟ್ ನಾನು ಗ್ರಿಪ್ಪಿಗೆ ಇರಲಿ ಅಂತ ಕೈ ಯಾವಾಗಲೂ ಅವ್ನ ಕುತ್ತಿಗೆಗೆ ಕೈ ಹಾಕಿರ್ತಿದ್ದೆ. ಸೊ ಅದು ಅದೇ ಥರ ಮಾಡಬೇಕಲ್ವ, ಇಲ್ಲಾಂದರೆ ಚಿಂಬಿಡ್ತಾರೆ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಹಿಂಭಾಗವಾಗಿ ಏನಾದ್ರು ಕತ್ತನ್ನ ಹಿಂಗೆ ಅಲ್ಲಾಡಿಸ್ಬಿಟ್ರೆ ಸ್ವಲ್ಪ ಮಗು ಬೀಳೋಕ್ಕೆ ಚಾನ್ಸಸ್ ಇರುತ್ತೆ, ಜೊತೆಗೆ ಕುತ್ತಿಗೆಗೆ ಅದು ಎಫೆಕ್ಟ್ ಆಗುತ್ತೆ. ಹಾಗಾಗಿ ಕೈಗೆ ಗ್ರಿಪ್ಪಾಗಿ ಇಟ್ಕೊಂಡಿರಬೇಕು. ಇವನು almost one and half months ಅಷ್ಟರಲ್ಲಿ ನಿಂತಿತ್ತು ಕತ್ತು. ಆಮೇಲೆ ಮಲಗಿಸಿದ್ರೆ, ಅಂದರೆ ಈಗ ಆಯಿಲ್ ಮಸಾಜ್ ಮಾಡೋಕ್ಕೆ ದಬಾಕಿ ಮಲಗಿಸಿದ್ರೆ ಕತ್ತು ಎತ್ತುತ್ತಿರಲಿಲ್ಲ, ಜಸ್ಟ್ ಸುತ್ತ ನೋಡ್ತಿದ್ದ ಎತ್ಕೊಂಡಿದ್ದಾಗ. ಬಟ್ ಒಂದು two and half three months ಆಗುವಷ್ಟರಲ್ಲಿ ದಬಾಕಿ ಮಲಗಿಸಿದ್ರು ಕೂಡ ಕತ್ತೆಲ್ಲ ಎತ್ತುತ್ತಿದ್ದ, ಒಂದು ಸ್ವಲ್ಪ ಆಲ್ಮೋಸ್ಟ್ ಎತ್ತುತ್ತಿದ್ದ. ಇವಾಗಂತೂ ಫೋರ್ ಮಂತ್ಸ್ ಅಲ್ವಾ ಇವಾಗ, ಈಗ ಕಂಪ್ಲೀಟಾಗಿ ಸುತ್ತ ನೋಡ್ತಾನೆ, ಅವನೇ ತಿರುಗಿ ನೋಡ್ತಾನೆ. ಆಮೇಲೆ ದಬಾಕಿ ಮಲಗಿಸಿದ್ರು ಕೂಡ ಕತ್ತೆಲ್ಲ ಎತ್ತಿ ಎಲ್ಲನೂ ನೋಡ್ತಾನೆ. ನಾನು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಒಂದು ಟೂ ಮಂತ್ಸ್ ಅಷ್ಟರಲ್ಲೇ ಇವನಿಗೆ ಕತ್ತು ಆಲ್ಮೋಸ್ಟ್ ಸ್ಟಡಿ ಆಗಿತ್ತು. ಇನ್ನು ಸ್ವಲ್ಪ ಹೋಗ್ತಾ ಹೋಗ್ತಾ ಸ್ಟಡಿ ಆಯಿತು. ಈ ಥರ ಒಂದೊಂದು ವಿಚಾರಗಳು ಬೇರೆ ಬೇರೆ ಮಕ್ಕಳಲ್ಲಿ ಬೇರೆ ಬೇರೆ ಥರ ಇರುತ್ತೆ, ಹಾಗಾಗಿ don't worry. ಈಗ ಒಬ್ಬರು ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಏನೋ ಆಗಿದೆ, ಇನ್ನೂ ಕತ್ತು ನಿಂತಿಲ್ಲ ಅಂತ ಮೆಸೇಜ್ ಹಾಕಿದ್ರಿ. ಏನಿಲ್ಲ, ಬೇಗ ನಿಲ್ಲುತ್ತೆ, ತಲೆ ಕೆಡಿಸ್ಕೊಂಬೇಡಿ, ಹೆಲ್ದಿ ಫುಡ್ ತೊಗೊಳ್ಳಿ ಅಷ್ಟೇ, ಮಗುಗೆ ಸ್ಟ್ರೆಂತ್ ಬರೋ ಥರ. ಹಾಗೆ ನಮ್ಮ ಕಡೆ ಏನಂದರೆ ಈ ಚಿಕನ್ ಬರುತ್ತಲ್ಲ, ಚಿಕನಲ್ಲಿ ಕತ್ತು ಬರುತ್ತಲ್ಲ, ಅದನ್ನು ತಿನ್ನಿಸ್ತಾರೆ ಜಾಸ್ತಿ. ನನಗೂ ಕೊಡ್ತಿದ್ರು, ಬಟ್ ಅದರಿಂದ ನಿಲ್ತು ಅಂತ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಹೆಂಗೆ ಕೋಳಿ ಕತ್ತನ್ನು ತಿಂದರೆ ನಿಲ್ಲುತ್ತೆ ಅಂತ ಹೇಳೋದು. ಬಟ್ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಅದನ್ನು ನಾನು ನಂಬೋದು ಇಲ್ಲ. ಏನೋ ಹೆಲ್ತಿಗೆ ಒಳ್ಳೇದೇನೋ ಅದು ನನಗೆ ಗೊತ್ತಿಲ್ಲ, ಬಟ್ ಅದನ್ನು ತಿನ್ನಿಸ್ತಾರೆ ನಮ್ಮ ಕಡೆ. ಸೊ ನಾನು ತಿಂದಿದ್ದೀನಿ, ಅದ್ರ ಅದರಿಂದನೇ ನಿಂತ್ಕೊಳ್ತಾ ಅಥವಾ ಬೇರೆ ರೀಸನ್ ಇದೆಯಾ ನಂಗೆ ಗೊತ್ತಿಲ್ಲ. ಸೊ ಮಗುಗೆ ಆದಷ್ಟು ಆ್ಯಕ್ಟಿವ್ ಆಗಿರೋ ಥರ ನೋಡ್ಕೊಳ್ಳಿ ಅಷ್ಟೇ, ತಲೆ ಕೆಡಿಸ್ಕೊಂಬೇಡಿ, ಆಗುತ್ತೆ, ಕತ್ತು ನಿಲ್ಲುತ್ತೆ ಬೇಗ. ಹಾಗೆ ಆಯಿಲ್ ಮಸಾಜ್ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಕುತ್ತಿಗೆಗೂ ಕೂಡ ಮಸಾಜ್ ಎಲ್ಲ ಮಾಡಿ.
ಮುದ ಮುದ ಹ್ಞೂ ಮುದ್ದು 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 ಮುದ್ದು. ಹೈ ಒಳ್ಳೆ ಕಳ್ಳಮರಿ ಇದು, ಕಳ್ಳಮರಿ ಕಳ್ಳಮರಿ ಇದು. ಕಾಲು ನೋಯ್ತೆ. ಹ್ಞೂ ಹ್ಞೂ ಕಾಲು ನೋವಾಯ್ತದೆ ಚಿನ್ನಮ್ಮ.
ಒಂದು ವೇಳೆ ಪಾಪುಗೆ ಏನಾದರೂ ಕತ್ತು ನಿಂತೇ ಇಲ್ಲ, ಜಾಸ್ತಿ ದಿನ ಆಯಿತು, ಜಾಸ್ತಿ ತಿಂಗಳುಗಳಾಯಿತು ಅಂದರೆ ಸ್ವಲ್ಪ ಡಾಕ್ಟರ್ನ ಕನ್ಸಲ್ಟೇಷನ್ ತಗೊಳ್ಳಿ. ಯಾಕಂದರೆ ಅವರಿಗೆ ಗೊತ್ತಿರುತ್ತೆ, ನಮಗೆಲ್ಲ ಏನು ಗೊತ್ತಲ್ವ. ಹಾಗಾಗಿ ಅವ್ರನ್ನ ನೀವು ಕನ್ಸಲ್ಟ್ ಮಾಡ್ಬೋದು, ಅವ್ರು ಏನಾದರೂ ಇದ್ದರೆ ಹೇಳ್ತಾರೆ. ಸೊ ಈಗ ಅವನಿಗೆ ಮೈ ಸ್ನಾನ ಇತ್ತು ಇವತ್ತು, ಮೈ ಸ್ನಾನ ಮಾಡಿಸಿದ್ದಾಯಿತು. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಅಂಗನವಾಡಿಗೆ ಹೋಗ್ತಾ ಇದ್ವಿ ಇವತ್ತು. ಅಂಗನವಾಡಿನಲ್ಲಿ ಫುಡ್ಡೆಲ್ಲ ಕೊಡ್ತಾರಲ್ಲ, ಅದನ್ನ ಈಸ್ಕೋತಾ ಇದ್ದೀವಿ. ಹಾಗಾಗಿ ಅಲ್ಲಿಗೆ ಬರೋಕ್ಕೆ ಹೇಳಿದರು, ಅಲ್ಲಿಗೆ ಹೋಗಿದ್ದೆ. ಈಗ ಅದಕ್ಕೋಸ್ಕರ ಅವನ್ನ ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ಪಾಪುಗೆ ಕ್ರೀಮ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಹಾಗೆ ಇದೊಂದು ಡರ್ಮಾಡ್ಯೂ ಕ್ರೀಮ್ ಇದೆಯಲ್ಲ, ಅದೇನು ಗೊತ್ತಾ, ಸ್ವಲ್ಪ ಅದು ಪ್ಯಾಕೆಟ್ ಈ ಥರ ಟ್ಯೂಬ್ ಥರ ಇರುತ್ತಲ್ಲ, ಅದನ್ನ ಕಟ್ ಮಾಡಿದ್ರೆ ಒಳಗಡೆ ಇನ್ನೂ ತ್ರೀ ಫೋರ್ ಡೇಸ್ಗಾಗುವಷ್ಟು ಕ್ರೀಮ್ ಇರುತ್ತೆ. ಹಾಗಾಗಿ ಅದನ್ನ ಯಾರೂ ನೋಡ್ದೇ ಬಿಸಾಕಬೇಡಿ, ಅದನ್ನ ಮಧ್ಯ ಕಟ್ ಮಾಡಿ, ಕಟ್ ಮಾಡಿಬಿಟ್ಟು ನೀವು ಅದನ್ನು ಒಳಗಡೆ ಇರೋ ಕ್ರೀಮ್ನೆಲ್ಲ ತೊಗೊಬೋದು. ಮತ್ತು ಅದನ್ನು ಕ್ಯಾಪ್ ಥರ ಮುಚ್ಚಿ, ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ ಇದಕ್ಕೆ ಮುಂಚೆ, ಅದನ್ನ ಇನ್ನೊಂದು ಸಲ ನೋಡಿ. ಅದನ್ನ ನೀಟಾಗಿ ಮುಚ್ಚಿ ಹಾಗೆ ಬಿಟ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ ಕ್ರೀಮು. ಅದನ್ನು ಕ್ಯಾಪ್ ಥರ ಹಿಂಭಾಗದ ಪಾರ್ಟ್ ಇರುತ್ತಲ್ಲ, ಅದನ್ನ ಮುಚ್ಚಿ ಇಟ್ಕೊಳ್ಳಿ. ಒಂದು ತ್ರೀ ಫೋರ್ ಡೇಸ್ ಅಂತೂ ಆಗೇ ಆಗುತ್ತೆ. ಸೊ ಇದು ಒಂಥರ ಇದು ಕಂಜೂಸ್ ಬುದ್ಧಿ ಅಂತೂ ಅಲ್ಲ, ಬಟ್ ವೇಸ್ಟ್ ಮಾಡಬಾರ್ದು ಅಷ್ಟೇ ನನ್ನ ಪ್ರಕಾರ. ಸೊ ನೀವು ಯಾರಾದರೂ ಯೂಸ್ ಮಾಡ್ತಿದ್ರೆ ಈ ಥರ ಟ್ರೈ ಮಾಡಿ. ಆ್ಯಂಡ್ ನಾನು ಎಲ್ಲನೂ ಈ ಥರ ಎಲ್ಲ ಓಪನ್ ಮಾಡಿಲ್ಲ, ಇದೇ ಫಸ್ಟು. ಅಂದರೆ ಲಿರಿಷನ್ ಹುಟ್ಟ ಹುಟ್ಟಿದಾಗಿಂದಲೂ ಇದೇ ಥರ ನಾನು ಮಾಡ್ಕೊಳ್ಳೋದು, ಈ ಕ್ರೀಮ್ನ ಬಿಸಾಕಲ್ಲ ಜಾಸ್ತಿ. ಸೊ ಅದನ್ನ ಬಳಸ್ಕೊತೀನಿ. ಹಾಗಂತ ಬೇರೆ ಕ್ರೀಮ್ಗಳು, ಬೇರೆ ಪೇಸ್ಟು ಇದೆಲ್ಲ ನಾನು ಮಾಡೋಕ್ಕೋಗಲ್ಲ, ಬಟ್ ಇದೊಂದನ್ನು ಅದೇ ಥರ ಮಾಡ್ತೀನಿ. ಆ್ಯಂಡ್ ಇವತ್ತು ಮಟನ್ ಸಾಂಬಾರು, ಇವತ್ತು ಕೊಬ್ಬರಿ ಹಾಕಿ ನನಗೆ ಸಾಂಬಾರು ಮಾಡೋದು ಅಂತ ಹೇಳಿದೆ ಅಲ್ವಾ, ಸೊ ಅದನ್ನು ಹಾಕಿ ಮಟನ್ ಸಾಂಬಾರು ಮಾಡ್ತಾಯಿದ್ದಾರೆ. ಯಮ್ಮಿಯಾಗಿತ್ತು. ಮಟನ್ ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟು ನಾವು ಅಂಗನವಾಡಿಗೆ ಅಂತ ಹೊರಡ್ತಾ ಇದ್ವಿ. ಆ್ಯಂಡ್ ನನ್ನ ಫ್ರೆಂಡ್ ಕೂಡ ಬರೋಳಿದ್ಲು. ಸೊ ಅವಳು ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿದ್ಲು ಮಂಡ್ಯಗೆ. ಹಾಗೆಯೇ ಜೊತೆಗೆ ಪಾಪು ನೋಡ್ಕೊಂಡು ಹೋಗೋಣ ಅಂತ ಬರ್ತಾಯಿದ್ಲು. ನಾವೇನೋ ಅಂಗನವಾಡಿಗೆ ಹೋದ್ವಿ, ಅಲ್ಲಿ ಸ್ವಲ್ಪ ಫುಡ್ ಕೊಡೋಕೆ ಬರೋಕ್ಕೆ ಹೇಳಿದ್ರಂತ. ಬಟ್ ಅಲ್ಲಿ ಈಗೆಲ್ಲ ಸ್ವಲ್ಪ ಚೇಂಜಸ್ ಮಾಡಿಬಿಟ್ಟಿದ್ದಾರಲ್ವ, ನಮ್ಮದು ಫೋಟೋ ತೆಗಿಬೇಕು, ಆಮೇಲೆ ನಮ್ಮದು ಒ ಟಿ ಪಿ ಬರುತ್ತೆ, ಅದೆಲ್ಲ ಶೇರ್ ಮಾಡಬೇಕು, ಅದೆಲ್ಲ ಲೇಟ್ ಆಗೋಯಿತು ಅಂಗನವಾಡಿನಲ್ಲಿ. ಪಾಪ ಅವಳು ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡ್ತಾಯಿದ್ಲು. ಇನ್ನೇನು ಮಾಡೋದು, ಕೂತ್ ಕೂತಿರು ಬರ್ತೀವಿ ಅಂತ ಹೇಳಿಬಿಟ್ಟು ನೋಡಿದ್ವಿ. ಬಟ್ ಏನಂದರೆ ನನ್ನ ಫೇಸ್ನ ತಗೊಳ್ತಾ ಇರಲಿಲ್ಲ ಫೋನಲ್ಲಿ, ಅವರು ಕ್ಯಾಮ್ರಾದಲ್ಲಿ ಆನ್ ಮಾಡ್ಕೊಂಡು ತಗೊಳ್ತಾರಲ್ಲ, ಸೊ ನನ್ನ ಫೇಸ್ನ I identify ಮಾಡ್ತಿರಲಿಲ್ಲ. ಹಾಗಾಗಿ ಅದರಿಂದ ಸ್ವಲ್ಪ ಲೇಟಾಗೋಯಿತು. ಸೊ ಅವಳು ಬಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ಲು. ಆ್ಯಂಡ್ ಮಟನ್ ಸಾಂಬಾರು ಮಾಡಿಟ್ಬಿಟ್ಟು ನಾವೀಗ ಹೋಗ್ತಾ ಇದ್ದೀವಿ ಅಂಗನವಾಡಿಗೆ. ಹಾಗೆ ವ್ಯಾಕ್ಸಿನೇಷನ್ ಹಾಕ್ಸಿದ್ವಲ್ಲ ಎರಡೂವರೆ ತಿಂಗಳದು, ಎಷ್ಟು ಕೊಟ್ಟಿದ್ರು ಇಂಜೆಕ್ಷನ್ ಅಂತ ನೀವು ಕೇಳ್ತಾ ಇದ್ರಿ. ಒಬ್ಬರು ಕಮೆಂಟಲ್ಲಿ ಕೇಳಿದರು, ಅದನ್ನು ಕೂಡ ಈಗಲೇ ಹೇಳ್ಬಿಡ್ತೀನಿ. ಏನಂದರೆ ಫಸ್ಟು ಒನ್ ಆ್ಯಂಡ್ ಹಾಫ್ ಮಂತ್ಸಿಗೆ ಹಾಕ್ತಾರಲ್ಲ, ಅದಕ್ಕೆ ಮೂರು ಇಂಜೆಕ್ಷನ್ ಕೊಡ್ತಾರೆ. ತೋಳಿಗೆ ಒಂದು ಕೊಡ್ತಾರೆ, ಎರಡು ತೊಡೆಗಳಿಗೆ ಒಂದೊಂದು ಕೊಡ್ತಾರೆ.
ಏನೋ ಕಂದ
Two and half injection one month ಆದಮೇಲೆ ಹಾಕಿಸ್ಬೇಕು.
ಕಂದ
ಒನ್ ಮಂತಾಗಿ ಒಂದು ಫೋರ್ ಫೈವ್ ಡೇಸ್ ಆದರೂ ಪರವಾಗಿಲ್ಲ, ಹಾಕ್ಕೊಡ್ತಾರೆ. ಸೊ ನೀವು ನೋಡಿಕೊಂಡು ಒಂದು ಸಲ ಆಶಾ ವರ್ಕರ್ ಯಾರಾದರೂ ಕೇಳಿಬಿಟ್ಟು ಹೋಗಿ ಹಾಕಿಸ್ಕೊಳ್ಳಿ. ಅದಾದಮೇಲೆ ಟೂ ಟೂ ಆ್ಯಂಡ್ ಹಾಫ್ ಮಂತ್ಸಿಗೆ ಬಂದು ಒಂದೇ ಕೊಡೋದು, ತೊಡೆಗೆ ಒಂದು ಇಂಜೆಕ್ಷನ್ ಕೊಡ್ತಾರೆ ಅಷ್ಟೇ. ಫಸ್ಟು ಇವನಿಗೆ ಸ್ವಲ್ಪ ಜ್ವರ ಜಾಸ್ತಿನೇ ಬಂದಿತ್ತು. ಎರಡನೇ ಸಲ ಕೊಟ್ಟಾಗ ಅಂದರೆ ಟೂ ಆ್ಯಂಡ್ ಹಾಫ್ ಮಂತ್ಸದು ಅಷ್ಟೊಂದೇನು ಇವನು ಹಠ ಮಾಡಲಿಲ್ಲ, ಬಟ್ ಜ್ವರ ಇತ್ತು, ತುಂಬ ಏನು ಹಠ ಮಾಡಲಿಲ್ಲ. ಈಗ ತ್ರೀ ಆ್ಯಂಡ್ ಹಾಫ್ ಮಂತ್ಸದ್ದು ಕೂಡ ವ್ಯಾಕ್ಸಿನ್ ಹಾಕ್ಸಿದ್ದೀನಿ. ಆ್ಯಂಡ್ ಇವತ್ತೇ ಹಾಕ್ಸಿರೋದು, ಆ್ಯಂಡ್ ಇವತ್ತೇ ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು. ಸೊ ತ್ರೀ ಆ್ಯಂಡ್ ಹಾಫ್ ಮಂತ್ಸದು ಆಲ್ಮೋಸ್ಟ್ ಫೋರ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಹಾಕ್ಸಿದ್ದೀನಿ ನಾನು, ಸ್ವಲ್ಪ ಲೇಟ್ ಆಯಿತು. ಇವತ್ತು ಕೂಡ ತೋಳಿಗೆ ಒಂದು ಇಂಜೆಕ್ಷನ್ ಕೊಟ್ಟಿದ್ದಾರೆ ಆ್ಯಂಡ್ ತೊಡೆಗೂ ಕೂಡ ಎರಡೂ ತೊಡೆಗಳಿಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಸೊ ಒದ್ದೆ ಬಟ್ಟೆ ಹಾಕೋದಕ್ಕೆ ಅಂತ ಹೇಳಿದ್ದಾರೆ. ನಾನು ಹಾಗೆ ಹಾಕಿ ಇವನ್ನ ನೋಡ್ಕೊಳ್ತಾ ಇದ್ದೀನಿ. ವಿಡಿಯೋ ಎಡಿಟ್ ಮಾಡಿದ್ದೆ, ವಾಯ್ಸ್ ಓವರ್ ಕೊಡಬೇಕಾಗಿತ್ತು. ಹಾಗೆಯೇ ತೊಡೆ ಮೇಲೆ ಮಲಗಿಸ್ಕೊಂಡು ಅವನ್ನ ನಿದ್ದೆ ಮಾಡ್ತಾ ಇದ್ದಾನೆ ಇವಾಗ. ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಈಗ ಅಂಗನವಾಡಿಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ಅದಕ್ಕಾಗಿ ಸ್ವಲ್ಪ ಸಾಕ್ಸ್ ಇದೆಲ್ಲ ಹಾಕ್ಕೊಂಡು ಹೋಗೋಣ ಅಂಥೇಳಿ ಹಾಕ್ಕೊಂಡು ಹೋಗ್ತಾ ಇದ್ದೆ. ಸ್ವೆಟರ್ ಎಲ್ಲ ಹಾಕ್ತಾ ಇಲ್ಲ, ಈಗಾಗಲೇ ನೀವು ನೋಡ್ಬೋದು ಸ್ವೆಟರ್ ಏನೂ ಹಾಕಿಲ್ಲ ಅವನಿಗೆ. ಕಾಮೆಂಟಲ್ಲಿ ಕೇಳ್ತಿದ್ರಿ ನೀವು ಇಷ್ಟೊಂದು ಸೆಕೆ ಇದೆ ಯಾಕೆ ಸ್ವೆಟರ್ ಹಾಕ್ತೀರಾ ಅಂತ, ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ. ಬಿಸಿಲು ಜಾಸ್ತಿ ಆಗಿತ್ತು, ಹಾಗಾಗಿ ಬರೀ ಗ್ಲೌಸು, ಟೋಪಿ, ಸಾಕ್ಸ್ ಅಷ್ಟೇ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು. ಛತ್ರಿ ಎಲ್ಲೋ ಹೋಗ್ಬಿಟ್ಟಿತ್ತು, ಛತ್ರಿ ಇರಲಿಲ್ಲ, ಹಾಗಾಗಿ ಇದೊಂದು ವ್ರ್ಯಾಪ್ನ ಮುಚ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ರೋಡಲ್ಲಿ ಕೇಳ್ತಾಯಿದ್ರು ಯಾಕವ್ವ ಛತ್ರಿ ಹಿಡ್ಕೊಂಡು ಹೋಗವ್ವ, ಛತ್ರಿ ಹಿಡ್ಕೊಂಡು ಹೋಗವ್ವ ಅಂತ ಒಂದಿಬ್ಬರು. ಸೊ ನೆಕ್ಸ್ಟ್ ಟೈಮಿಂದ ತರ್ತೀನಿ ಕಣಮ್ಮ, ಮರ್ತ್ಬಿಟ್ಟೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಬಂದೆ. ಸ್ವೆಟರ್ ಏನು ಹಾಕಿಲ್ಲ ಅವನಿಗೆ. ಈಗ ಅಂಗನವಾಡಿಗೆ ಬಂದ್ವಿ. ಇಲ್ಲಿ ಫುಡ್ನ ಈ ಥರ ಕೊಡ್ತಾರೆ. ಅವ್ರಿಗೇನೋ ಒಂದಷ್ಟು ಇರುತ್ತೆ, ಇಷ್ಟಿಷ್ಟು ಇಷ್ಟಿಷ್ಟು ಕೊಡಬೇಕಂತ ಇರುತ್ತೆ ಕೆಲವೊಂದು ಐಟಮ್ಸು. ಹಾಲಿನ ಪುಡಿ, ಹೆಸರು ಕಾಳು, ಸಕ್ಕರೆ, ಆಮೇಲೆ ಅಕ್ಕಿ, ಗೋಧಿ ನುಚ್ಚು, ಈ ಥರ ಒಂದಷ್ಟು ಥಿಂಗ್ಸ್ಗಳನ್ನ ಕೊಡ್ತಾರೆ. ಅದನ್ನ ಈಸ್ಕೊಳ್ತೀವಿ ನಾವು. ಸೊ ನೀವು ಯಾರಾದರೂ ಈಸ್ಕೊಳ್ತಾ ಇದ್ದೀರಾ ಇಲ್ವಾ, ಅಥವಾ ಕೆಲವರು ಊಟ ಕೊಡ್ತಾರೆ, ಊಟಕ್ಕೆ ಹೋಗ್ತಾ ಇದ್ದೀರಾ ಹೇಗೆ ನಂಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ಊಟಕ್ಕೇನೂ ಕೊಟ್ಟಿಲ್ಲ, ಪ್ರೆಗ್ನೆನ್ಸಿಲಿ ಕರೆದಿದ್ರು, ಬಟ್ ನನಗೆ ರೆಸ್ಟಲ್ಲಿ ಇರೋಕೆ ಹೇಳಿದ್ರಲ್ವ, ಹಾಗಾಗಿ ನಾನು ಎಲ್ಲೂ ಹೋಗ್ತಾ ಇರಲಿಲ್ಲ. ಆಂಟಿ ಯಾರೂ ಇಲ್ಲ ಈಸ್ಕೊಂಬ ಅಂದರೆ ಈಸ್ಕೊಂಡು ಬೇಕಾದರೂ ಹೋಗಿ ಅಂತ ಹೇಳಿದರು, ಮನೆಗೆ ಈಸ್ಕೊಂಡು ತೊಗೊಂಡೋಗು ಅಂತ. ಬಟ್ ಯಾರೂ ಇಲ್ಲ ಆಂಟಿ ಈಸ್ಕೊಂಬರೋಕ್ಕೆ ಅಂತ ಹೇಳಿ ನಾನು ರಿಜೆಕ್ಟ್ ಮಾಡಿದ್ದೆ, ಹೋಗೋದಕ್ಕಾಗಲ್ಲ ಅಂತ. ಆ್ಯಂಡ್ ಇವಾಗ ನಾವು ಫೈನಲಿ ನಮ್ಮಮ್ಮ ಎಲ್ಲ ಇದ್ದಾರಲ್ಲ, ಹೋಗಿ ಫುಡ್ನ ಈಸ್ಕೊಂಬರ್ತಾ ಇದ್ದೀವಿ. ಸೊ ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಬಂದಿದ್ಲು, ಪಾಪುನ ಆಟಾಡಿಸ್ತಾ ಇಲ್ಲ ಅವಳು. ನಾವು ಫುಡ್ ಇಸ್ಕೊಂಡು ಬಂದ್ಬಿಡೋದು ಅಷ್ಟೇ ಅಂತ ಹೋದ್ವಿ, ಬಟ್ ಅಲ್ಲಿ ಫೇಸ್ ರೆಕಗ್ನೈಸ್ ಆಗ್ದೇನೆ ಲೇಟ್ ಆಗಿಬಿಡ್ತು. ಪಾಪ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದಾಳೆ ಅವಳು. ನಿಯರ್ ಬೈ ಇದೆ, ತುಂಬ ದೂರ ಏನಿಲ್ಲ ಅಂಗನವಾಡಿ, ಬಟ್ ಅಲ್ಲಿ ಟೈಮ್ ಆಗೋಯ್ತು ಫೇಸ್ ತಗೊಳ್ದೆ. ಆ್ಯಂಡ್ ನಾನು ಕೂಡ ಆಂಟಿ ಬರ್ತೀನಿ ಆಮೇಲೆ ನನ್ನ ಫ್ರೆಂಡ್ ಬಂದಿದ್ದಾರೆ, ನೆಂಟರು ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಹೋಗೋಣ ಅಂತಿದ್ದೆ. ಇರಪ್ಪ ಒಂದು ಹತ್ತು ನಿಮಿಷ ಅಂತ ಹೇಳಿ ಅವರು ಅದನ್ನು ಕೂಡ ಮಾಡಿಕೊಟ್ಟು ಕಳಿಸಿದ್ರು.
ಕಂದ ಕಂದ ಮುದ್ದು ಮುದ್ದ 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 ಮುದ್ದು ಬಂಗಾರಿ ಬಂಗಾರಿ.
ಬಂಗಾರಿ. ಹ್ಞೂ.
ಯಾರದು?
ನಾನು.
ನೀನು? ಏನು ನೀನು?
ನಾನು ತಮ್ಮ ತಮ್ಮ ಅವಾಗ ಲೈಟ್ ಮೇಲ್ಗಡೆ ನೋಡ್ತೇನೆ.
ಇನ್ನು ನಮ್ಮ ಲಿರೀಶನ್ನ ಮಿಸ್ ಮಾಡೋದಕ್ಕಾಗತ್ತಾ ತಮ್ಮ ಜೊತೆ ಆಟ ಆಡೋದನ್ನ? ಅದನ್ನು ಕೂಡ ಒಂದಷ್ಟು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಅವಳಿಗೆ ತಮ್ಮ ಅಂದರೆ ಅದೇನು ಇಷ್ಟನೋ ಪಾಪ, ಅಷ್ಟೇ ಕಾಟ ಕೊಡ್ತಾಳೆ ಅವನಿಗೆ.
ಹೆಲಿಕಾಪ್ಟರ್, ಏರೋಪ್ಲೇನ್, ಏರೋಪ್ಲೇನ್ ಕೊಡು.
ಹ್ಞೂ Elephant, elephant, elephant. Rainbow, rainbow, rainbow.
Clouds.
Kush, kush, kush.
So friends, ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಯಾರೆಲ್ಲ ಕೊನೆವರೆಗೂ ನೋಡಿದ್ರೆ ಎಲ್ರಿಗೂ thank you so much. Subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.